ಸರ್ ನಮಸ್ಕಾರ. ಇದು ಬಂದ್ಬಿಟ್ಟು ನಿಮಗೆ ಮಿಲ್ಕಿಂಗ್ ಮಿಷನ್ ಬರುತ್ತೆ ಸರ್, ಫುಲ್ ಸೆಟ್ಟು ಸರ್. ಇದು ಏಳುವರೆ ಎಚ್ ಪಿ ಪೆಟ್ರೋಲ್ ಇಂಜಿನ್ ಕೊಡ್ತೀನಿ ಸರ್.
Okay
ಮತ್ತು ವ್ಯಾಕ್ಯೂಮ್ ಪಂಪ್ ಇದೆ ನಿಮಗೆ. Eight fifty L P M vacuum pump ಬರುತ್ತೆ.
okay okay
three ಫಿಫ್ಟಿಯಿಂದನೂ ಕೂಡ ಸ್ಟಾರ್ಟ್ ಆಗುತ್ತೆ ಸರ್. ಒಂದು ಎಚ್ ಪಿ, ಎರಡು ಎಚ್ ಪಿ ಮೋಟ್ರ್ ಕೊಡ್ತೀವಿ ಸರ್ ಇದಕ್ಕೆ.
okay
Twenty two pump, thirty pump ಕೊಡ್ತೀವಿ ಫುಲ್ ಸೆಟ್ ತೊಗೊಂಡ್ರೆ.
okay
ರೈತರಿಗೆ ನಿಮಗೆ ಎಂಟೂವರೆ ಸಾವಿರದಿಂದ ಸರ್ ನಮ್ಮ ಹತ್ರ ಮಿಲ್ಕಿಂಗ್ ಮಿಷನ್ನು ತೊಂಬತ್ತಾರು ಸಾವಿರ ರೂಪಾಯಿವರೆಗೂ ಇದೆ ಸರ್.
okay
ಒಂದು ಬಕೆಟು, ಎರಡು ಬಕೆಟು, ಮೂರು ಬಕೆಟು, ನಾಲ್ಕು ಬಕೆಟ್ವರೆಗೂ ಸೆಟ್ ಕೊಡ್ತೀವಿ.
okay
ಇದು P V C P fitting ಆಗುತ್ತೆ. ಮತ್ತು ಇದು ಒಂದು ಲೀಟ್ರಿಂದ ಸರ್ ನೂರ ಐವತ್ತು ಲೀಟ್ರ್ ತನಕ ಹಾಲು ಕರಿಬೋದು
ಓಕೆ ಕಂಟಿನ್ಯೂಸ್ ಎಷ್ಟು ಟೈಮ್ ರನ್ ಮಾಡ್ಬೋದಾ?
ಸರ್. ಸರ್. ಇದು ಕಾಪರ್ ವೈಂಡಿಂಗು, ನೀವು ಕಂಟಿನ್ಯೂಸ್ ಯೂಸ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
Okay okay
current ಇಲ್ಲ ಅಂತ ಅಂದರೆ ಪೆಟ್ರೋಲಲ್ಲಿ ಕರಿಬೋದು. petrol ಹಾಕ್ಕೊಂಡು ವಾಟರ್ ವಾಶ್ ಮಾಡ್ಬೋದು. ಪೆಟ್ರೋಲ್ ಹಾಕ್ಕೊಂಡು ನಿಮಗೆ ಹಾಲು ಕೂಡ ಕರಿಬೋದು. ಕರೆಂಟಲ್ಲಿದ್ದರೆ ಕರೆಂಟಲ್ಲಿ, ಪೆಟ್ರೋಲಲ್ಲಿ, ಕರೆಂಟಲ್ಲಿ ನೀವು ವಾಟರ್ ವಾಶ್ ಮಾಡ್ಕೊಬೋದು. ಮತ್ತು ಕರೆಂಟಲ್ಲಿ ನೀವು ಹಾಲು ಕೂಡ ಕರಿಬೋದು.
okay ಟೂ ಇನ್ ಒನ್ ಥರ.
ಟೂ ಇನ್ ಒನ್ ಥರ
ಓಕೆ
can ಕೊಡ್ತೀವಿ ಸರ್ ನಿಮಗೆ.
okay
ಮೆಲಾಸಿ ಬ್ರ್ಯಾಂಡ್ ಕೊಡ್ತಾ ಇರೋದು ಪೂರ್ತಿ.
okay
Mahima ಎಂಟರ್ಪ್ರೈಸಸ್ಸಿಂದ ನಿಮಗೆ ಐಟಮ್ ಕೊಡ್ತಾರೆ, ಮಹಿಮಾ ಅಗ್ರೋಮಾರ್ಟಿಂದು. ನಿಮಗೆ ಒಂದು ವರ್ಷ ವಾರಂಟಿ ಕೊಡ್ತೀನಿ ಸರ್. ಇದು copper winding ಇರುತ್ತೆ.
okay
ನಿಮಗೆ ಸರ್ವಿಸು ನಮ್ಮಲ್ಲೇ ಸಿಗುತ್ತೆ, ಸ್ಪೇರ್ ಕೂಡ ಎಲ್ಲ ಸಿಗುತ್ತೆ ಸರ್.
okay
Shivamogga garden ಇದೆ, ಸೆಕೆಂಡ್ ಕ್ಲಾಸಲ್ಲಿ ನಮ್ಮ ಶಾಪ್ ಇದೆ.
okay
ಬಂದ್ಬಿಟ್ಟು ವಿಸಿಟ್ ಮಾಡಿ, ಐಟಮ್ನ ನೀವು ಫೀಲ್ ಮಾಡಿ ತೊಗೊಬೋದು. ಎಷ್ಟು ಎಷ್ಟು ಲೀಟ್ರ್ ಹಾಲು ಅಂತ ನೀವು ಹೇಳಿದ್ರೆ ನಿಮಗೆ ತಕ್ಕನಾಗಿರೋ ಐಟಮ್ನ ರೇಟಿಗೆ ತಕ್ಕಂಗೆ ನಾನು ಮಾಲ್ ಕೊಡ್ತೀನಿ ಸರ್.
ನಿಮ್ಮ ನಂಬರ್ ಹೇಳಿ ಸರ್. ಓಕೆ.
ನನ್ನ ನಂಬರ್ ಬಂದ್ಬಿಟ್ಟು nine five nine one zero four seven eight six four ಬರುತ್ತೆ.
ಹಾಂ.
Seven eight nine two eight zero double two double five ಬರುತ್ತೆ ಸರ್.
ಓಕೆ.
ಒಕ್ಕೂಟದಿಂದ ನಿಮಗೆ ಸಬ್ಸಿಡಿ ಕೂಡ ಸಿಗುತ್ತೆ ಫಿಫ್ಟಿ ಪರ್ಸೆಂಟು.
ಓಕೆ.
ನಿಮ್ಮ ಸೂಪರ್ವೈಸರ್ಗಳನ್ನ, ಸೆಕ್ರೆಟರಿಗಳನ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ನಾ ಸಬ್ಸಿಡಿ ಕೂಡ ತೊಗೊಬೋದು ಸರ್ ನೀವು.
ಓಕೆ.